ನಮಸ್ಕಾರ ಹೊಲಿಗೆ ಪ್ರಿಯ, ಈ ವಿಡಿಯೋದಲ್ಲಿ ನಾನು ಪುರುಷರ ಡೈಲಿ ಯೂಸ್ ಪರ್ಸ್ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ, ಇದಕ್ಕೆ ನಾನು ಪ್ಯಾಂಟ್ ಪೀಸ್ ಉಪಯೋಗಿಸಿದ್ದೀನಿ. ನೋಡಿ, ಇದಕ್ಕೆ ಮೂರು ಕವರ್, ಮೂರು ಇನ್ಸೈಡ್ ಪಾಕೆಟ್ ಮಾಡಿದ್ದೀನಿ, ಒಂದು ಜಿಪ್ಪರ್ ಪಾಕೆಟು. ನೋಡಿ, ಚಿಲ್ಲರೆ ಎಲ್ಲ ಇಟ್ಕೊಳ್ಳಿಕ್ಕಾಗುತ್ತೆ. ಹಾಗೆ ಮುಂದ್ಗಡೆ ನಾಲ್ಕು ಕಾರ್ಡ್ ಇದ್ರ ಮಾಡಿದ್ದೀನಿ. ಇದಕ್ಕೆ ವೆಲ್ಕ್ರೋ ಟೇಪ್ ಹಚ್ಚಿದ್ದೀನಿ. ನೋಡಿ, ಹೀಗೆ ಆರಾಮಾಗಿ ಕ್ಲೋಸ್ ಮಾಡ್ಬೋದು. ಹಾಗೆ ಹೊಲಿಯೋದು ಹೇಗಂತ ನೋಡ್ಕೊಬರೋಣವಾ. ಇದಕ್ಕೆ ನಾನು ಹಳೆ ಪ್ಯಾಂಟ್ ಪೀಸ್ ಪ್ಯಾಂಟು ಉಪಯೋಗಿಸಿದ್ದೀನಿ. ಇದಕ್ಕೆ ಆಲ್ರೆಡಿ ಈ ಪ್ಯಾಂಟ್ ಉಪಯೋಗಿಸಿ ಒಂದು ಟ್ರಾವೆಲಿಂಗ್ ಬ್ಯಾಗ್ ಹಾಕಿದ್ದೆ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಳ್ಳಿ. ಇದ್ರ ಉಳಿದಿದ್ದು ನೋಡಿ, ನಾಲ್ಕು ಪೀಸು ಚಿಕ್ಕ ಚಿಕ್ಕ ಬಟ್ಟೆಯ ಇದರಿಂದ ಕಟ್ ಮಾಡಿ ಅದಕ್ಕೆ ಕ್ಯಾನ್ವಾಸ್ ಕೂಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಲೈನಿಂಗ್ ಅದಕ್ಕೆ ತಕ್ಕ ಲೈನಿಂಗ್ ಪೀಸ್ ತೊಗೊಂಡಿದ್ದೀನಿ. ಒಂದು ಜಿಪ್ಪರ್ ಪಾಕೆಟ್ ಮಾಡಲಿಕ್ಕೆ ಲೈನಿಂಗ್ ಪೀಸು ದೊಡ್ಡ ತೊಗೊಂಡಿದ್ದೀನಿ. ನೋಡಿ, ಎರಡು ಪೀಸು ಐದು ಮುಕ್ಕಾಲು ಇಂಚು ಮತ್ತು ಒಂಬತ್ತುವರೆ ಇಂಚು ಅಗಲದ್ದು ತೊಗೊಂಡಿದ್ದೀನಿ. ಹಾಗೆ ವ ಇನ್ನೊಂದು ಪೀಸು ನಾಲ್ಕೂವರೆ ಇಂಚು ಹಾಗೂ ಒಂಬತ್ತುವರೆ ಇಂಚು ಅಗಲದ್ದು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈ ಹಿಂದ್ಗಡೆ ಪರ್ಸ್ ಹಿಂದ್ಗಡೆ ಇದಕ್ಕೆ ಒಂ ಇದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ನಾಲ್ಕು ಮುಕ್ಕಾಲು ಇಂಚು ಹಾಗೂ ಒಂಬತ್ತುವರೆ ಇಂಚು ಅಗಲ ತೊಗೊಂಡಿದ್ದೀನಿ. ಹಾಗೆ ಜಿಪ್ಪರ್ ಪಾಕೆಟ್ ಮಾಡಲಿಕ್ಕೆ ಒಂದು ಲೈನಿಂಗ್ ಪೀಸೇ ತೊಗೊಂಡಿದ್ದೀನಿ. ನೋಡಿ, ಏಳು ಮುಕ್ಕಾಲು ಇಂಚು ಹಾಗೂ ಒಂಬತ್ತುವರೆ ಇಂಚು ಅಗಲ ಇದೆ. ಇದರ ನಾನು ಆಮೇಲೆ ಈಗ ಮಧ್ಯ ಮಡಚ್ಕೊಂಡು ಜಿಪ್ಪು ಅಟ್ಯಾಚ್ ಮಾಡ್ತೀನಿ. ಇದಕ್ಕೇನು ಮತ್ತೆ ಡಬಲ್ ಪೀಸ್ ಏನು ಕೂಡಿಸೋದಿಲ್ಲ, ಭಾಳ ದಪ್ಪ ಆಗಿಬಿಡುತ್ತಲ್ಲ, ಹಾಗಾಗಿ ನೋಡಿ ಟೋಟಲಿ ನಾಲ್ಕು ಪೀಸ್ ತೊಗೊಂಡು. ಈಗ ಮೊದಲು ನಾನೇನು ಎರಡು ಪೀಸು ಐದು ಮುಕ್ಕಾಲು ಇಂಚಿನ ತೊಗೊಂಡಿದ್ದೀನಲ್ಲ, ಅದ್ರ ಹೀಗೆ ಮಡಚಿ ಒಂದು ನೋಡಿ ಹೊಲ್ಕೊಬಂದೆ. ಈಗ ಅದರ ಸೀದಾ ಮಾಡ್ತೀನಿ. ನೋಡಿ, ಹೀಗೆ ಎರಡು ಸೀದಾ ಮಾಡಿದೆ. ಸೀದಾ ಮಾಡಿ ಈಗ ಮೇಲ್ಗಡೆ ಪ್ರೆಸ್ ಸ್ಟಿಚ್ ಹಾಕ್ಕೊಂಡ್ಬಂದೆ. ನೋಡಿ, ನೀಟಾಗಿ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ಅದನ್ನು ನಾನೇನು ನಾಲ್ಕೂವರೆ ಇಂಚ ಉದ್ದ ಮತ್ತು ಒಂಬತ್ತುವರೆ ಇಂಚಿನ ಬಟ್ಟೆ ತೊಗೊಂಡಿದ್ದೀನಲ್ಲ ಕ್ಯಾನ್ವಾಸ್ ಕೂಡಿಸಿ, ಅದ್ರ ಮೇಲೆ ಇಟ್ಟು ನೋಡಿ ಹೀಗೆ ಒಂದು ಕಾಲು ಇಂಚು ಕೆಳಗೆ ಗುರ್ತು ಹಾಕ್ಕೊಂಡು ಅದ್ರ ಮೇಲೆ ಒಂದು ಪೀಸ್ ಇಟ್ಟು ಪಿನಪ್ ಮಾಡ್ಕೊಳ್ತೀನಿ. ಅದು ಕೆಳಗಡೆ ಜಾಯಿನ್ ಮಾಡ್ತೀನಿ. ಈಗ ನೋಡಿ ಕಾರ್ಡು ಈಗ ಬರುತ್ತೆ. ಹಾಗೆ ಇನ್ನೊಂದು ಪೀಸ ಕೆಳಗಡೆ ಏನೋ ಹಂಚಿದೆಯಲ್ಲ ಅಲ್ಲಿಗೆ ಸರಿಯಾಗಿ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಎರಡು ಕಾರ್ಡ್ ಬರುತ್ತೆ ಹೀಗೆ, ಎರಡು ಕಡೆ ಟೋಟಲ್ಲು ನಾಲ್ಕು ಕಾರ್ಡ್ ಆಗುತ್ತೆ. ಅದಕ್ಕೂ ಪಿನಪ್ ಮಾಡ್ಕೊಳ್ತೀನಿ. ಎರಡಕ್ಕೂ ಪಿನಪ್ ಮಾಡಿಕೊಂಡು ಮೊದಲು ಮೇಲಿನ ಪೀಸ ನೋಡಿ ಹೀಗೆ ಹೊಲಿತೀನಿ. ಆಮೇಲೆ ಕೆಳಗಿನ ಹೀಗೆ ನೋಡಿ ಓಪನ್ ಮಾಡಿಕೊಂಡು ಮೇಲಿನ ಪೀಸ್ ಹೊಲಿತೀನಿ. ಆಮೇಲೆ ಕೆಳಗಿನ ಪೀಸ ಹೀಗೆ ಮೂರು ಕಡೆ ಸೈಡು ಮತ್ತು ಕೆಳಗಡೆ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ, ಜಾಯಿನ್ ಮಾಡ್ಕೊಬಂದೆ. ಈಗ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಸರಿಯಾಗಿ ಅಲ್ಲೊಂದು ಗೆರೆ ಹಾಕ್ಕೊಳ್ತೀನಿ. ಹಾಗೆಯೇ ಅದರ ಎರಡೂ ಪಕ್ಕಕ್ಕೆ ಕಾಲು ಕಾಲು ಇಂಚಿ ಗುರ್ತು ಹಾಕ್ಕೊಂಡು ಲೈನ್ ಎಳ್ಕೊಳ್ತೀನಿ. ಹಾಗೆ ಈ ಮೂರು ಲೈನಲ್ಲೇ ಒಂದೊಂದು ಸ್ಟಿಚ್ ಹಾಕ್ತೀನಿ. ನೋಡಿ, ಮೂರು ಕಡೆ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ, ಮೂರು ಗೆರೆ ಮೇಲೆ ಸ್ಟಿಚ್ ಹಾಕ್ಕೊಂಡು ಬಂದೆ. ನೋಡಿ, ಕಾರ್ಡ್ ಪಾಕೆಟ್ ರೆಡಿ ಆಯಿತು. ನಾಲ್ಕು ಕಾರ್ಡ್ ಇಡ್ಬೋದು. ಈಗ ಒಂದು ಲೈನಿಂಗ್ ಪೀಸ್ ಅದ್ರ ಮೇಲೆ ಇಟ್ಕೊಂಡು ಮೇಲ್ಗಡೆ ಸ್ಟಿಚ್ ಹಾಕ್ತೀನಿ. ಉದ್ದಕ್ಕೂ ನೋಡಿ ಹೀಗೆ ಗೆರೆ ಹಾಕೋ ಸ್ಟಿಚ್ ಹಾಕ್ಕೊಂಡು ಬಂದೆ ಸ್ಟಿಚ್ ಹಾಕ್ಕೊಂಡು ಬಂದೆ ನೋಡಿ. ಈಗ ಪಿನ್ಗಳನ್ನು ತೆಕ್ಕೊಂಡು ಅದರ ಹಿಂದ್ಗಡೆ ತೊಗೊಳ್ತೀನಿ. ಹಿಂದ್ಗಡೆ ಮಾಡಿ ಅದನ್ನು ಸರಿಯಾಗಿ ಇಟ್ಕೊಂಡು ಪ್ರೆಸ್ ಸ್ಟಿಚ್ ಹಾಕ್ತೀನಿ. ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬಂದೆ ನೋಡಿ. ಈಗ ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ. ಈಗ ಜಿಪ್ಪರ್ ಪಾಕೆಟ್ ರೆಡಿ ಮಾಡ್ತೀನಿ. ನೋಡಿ, ಎರಡೂ ಕಡೆ ಇಟ್ಟು ಜಿಪ್ಪ ಹೊಲ್ಕೊಬರ್ತೀನಿ. ಆಮೇಲೆ ಅದರ ನೋಡಿ ಹೀಗೆ ಸೀದಾ ಮಾಡಿಕೊಂಡು ಅದ್ರ ಮೇಲೆ ಪ್ರೆಸ್ ಸ್ಟಿಚ್ ಹಾಕ್ತೀನಿ. ಜಿಪ್ ಹೊಲಿಯೋದೆಲ್ಲ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಳ್ರಿ. ನೋಡಿ, ಎರಡೂ ಕಡೆ ಜಾಯಿನ್ ಮಾಡ್ಕೊ ಪ್ರೆಸ್ ಸ್ಟಿಚ್ ಹಾಕ್ಕೊಬಂದೆ. ಈಗ ರನ್ನರ್ ತೋರಿಸ್ತೀನಿ. ರನ್ನರ್ ಹಾಕೋ ವಿಡಿಯೋನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ಈಗ ನೋಡಿ, ಒಂದು ಕಡೆ ಹೊರಗೆ ಹಾಕ್ಕೊಂಡು ಇನ್ನೊಂದು ಸಾರಿ ಒಂದು ಸ್ವಲ್ಪನೇ ಓಪನ್ ಮಾಡಿಕೊಂಡು ಮತ್ತೆ ಇನ್ಸರ್ಟ್ ಮಾಡ್ತೀನಿ. ನೋಡಿ, ಇನ್ಸರ್ಟ್ ಮಾಡಿದ್ದಾಯಿತು. ಈಗ ನಾನು ಆಲ್ರೆಡಿ ಏನು ಕಾ ಕಾರ್ಡ್ ಪಾಕೆಟ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದ್ರ ಲೈನಿಂಗ್ ಮೇಲೆ ಈ ಜಿಪ್ಪರ್ ಪಾಕೆಟು ಸೀದಾ ಇಟ್ಟು ಸೈಡಿಗೆ ಮತ್ತು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಒಂದಕ್ಕೂ ನೋಡಿ ಹೀಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಕೆಳಗಡೆ ಸ್ಟಿಚ್ ಹಾಕಿದೆ. ಈಗ ಅದು ಮೇನ್ ಫ್ಯಾಬ್ರಿಕ ಲೈನಿಂಗ್ ತಗೊಂಡು ಹಿಂದ್ಗಡೆ ಏನು ಬರುತ್ತಲ್ಲ ಅದು ತಗೊಂಡು ಸೈಡಿಗೆ ಎರಡು ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಲೈನಿಂಗ್ ಕೂಡಿಸ್ಕೊಂಬಂದೆ.
ಈಗ ಹಿಂದ್ಗಡೆದೇನು ಇದಿದೆಯಲ್ಲ ಪಾಕೆಟಿಂದು ಆ ಪಾರ್ಟ ಇಲ್ಲಿ ನೋಡಿ ಮೇಲ್ಗಡೆ ಉಲ್ಟಾ ಮಕ್ಕಾಗಿ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಮೇಲ್ಗಡೆ ನೋಡಿ ಆಮೇಲೆ ಸೀದಾ ಮಾಡಲಿಕ್ಕೆ ಒಂಚೂರು ಜಾಗ ಬಿಟ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹೀಗೆ ಹೀಗೆ ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಸ್ಟಿಚ್ ಹಾಕಿದ್ದಾಯಿತು ನೋಡಿ. ಈಗ ಕಾರ್ನರೆಲ್ಲ ಸ್ವಲ್ಪ ಟ್ರಿಮ್ ಮಾಡ್ತೀನಿ. ನಾಲ್ಕು ಕಾರ್ನರ ಟ್ರಿಮ್ ಮಾಡಿಕೊಂಡು ನೋಡಿ, ನಾನಿಲ್ಲಿ ಓಪನ್ ಮಾಡಲಿಕ್ಕೆ ಏನು ಜಾಗ ಬಿಟ್ಟೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಮಧ್ಯೆ ಕೈ ತೋರಿಸಿ ಪರ್ಸ ಸೀದಾ ಮಾಡ್ತೀನಿ. ನೋಡಿ, ಸೀದಾ ಮಾಡಿದ್ದಾಯಿತು. ಈ ಕಾರ್ನರೆಲ್ಲ ಹೀಗೆ ಏನಾದರೂ ಚೂಪ ಇದು ತೊಗೊಂಡು ನೀಟ್ ಮಾಡ್ಕೊಳ್ತೀನಿ. ಹಾಗೆ ಓಪನ್ ಬಿಟ್ಟು ಜಾಗವ ಹೀಗೆ ನೋಡಿ ಒಳಗೆ ತಗೊಂಡು ಮಡಚಿ ಹೊಲಿದು ಸುತ್ತಲೂ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ಕಡೆ ಪ್ರೆಸ್ ಸ್ಟಿಚ್ ಹಾಕ್ಕೊಂಬಂದೆ. ಈಗ ವೆಲ್ಕ್ರೋ ಟೇಪ್ ಹಚ್ತೀನಿ, ಅದು ಕ್ಲೋಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಕೈ ಸೂಜಿ ತಗೊಂಡು, ಇದು ತುಂಬ ದಪ್ಪ ಇದೆಯಲ್ಲ, ಆಗ ಮಷೀನಲ್ಲೇ ಹೊಲಿಯೋದು ಕಷ್ಟ, ಹಾಗಾಗಿ ಕೈ ಸೂಜಿಯಲ್ಲೇ ನೋಡಿ ವೆಲ್ಕ್ರೋ ಟೇಪ್ ಹಚ್ತೀನಿ. ಹಾಗೆ ನಾಲ್ಕು ಕಡೆ ಎರಡಕ್ಕೂ ಹೆಚ್ಚಾಕಿ ಅದರ ಎರಡು ಭಾಗಷ್ಟಾಕಿ ಹೊಲ್ಕೊಬಂದೆ. ನೋಡಿ, ಪರ್ಸ್ ಫುಲ್ ರೆಡಿ ಆಯಿತು. ತುಂಬ ನೀಟಾಗಿ ಬಂದಿದೆ. ಈಗ ನಾನು ಡೆಮೋಗೋಸ್ಕರ ಕಾರ್ಡೆಲ್ಲ ಇಟ್ಟು ದುಡ್ಡಿಟ್ಟು ತೋರಿಸ್ತೀನಿ. ನೋಡಿ, ಜಿಪ್ಪರ್ ಪಾಕೆಟಲ್ಲಿ ಚಿಲ್ಲರೆ ಇಟ್ಕೋಬೋದು, ಹಾಗೆ ಎರಡು ಪಾಕೆಟ್ನಲ್ಲಿ ದುಡ್ಡು ಇಟ್ಕೊಳ್ಲಿಕ್ಕಾಗುತ್ತೆ. ನೋಡಿ, ಟೋಟಲ್ಲು ತ್ರೀ ಪಾಕೆಟ್ಸ್ ಆಗಿದೆ. ಹೀಗೆ ನಾಲ್ಕು ಕಾರ್ಡು ನೋಡಿ ಆರಾಮಾಗಿ, ಜಾಸ್ತಿ ಬೇಕಾದ್ರೂ ಒಂದು ಜೊತೆ ಒಂದು ಇಟ್ಕೋಬೋದು, ಮಿನಿಮಮ್ ನಾಲ್ಕು ಕಾರ್ಡ್ ಆರಾಮಾಗಿ ಇಟ್ಕೋಬೋದು. ನೋಡಿ, ಯಾರಿಗಾದರೂ ಗಿಫ್ಟ್ ಕೊಡಲಿಕ್ಕೆ ಹೊಲಿಬೋದು, ಇಲ್ಲ ಸ್ವಂತಕ್ಕೆ ಹೊಲ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದಕ್ಕೆ ಹದಿನೆಂಟು ನಂಬರ್ ಸೂಜಿನೇ ಉಪಯೋಗಿಸ್ಬೇಕು, ದಪ್ಪ ಬರುತ್ತಲ್ಲ ನಾಲ್ಕು ಲೇಯರ್ ಇದ್ದಿದ್ದಕ್ಕೆ. ಹದಿನಾರು ನಂಬರ್ ಸೂಜಿ ಎಲ್ಲ ಇಟ್ಕೊಂಡ್ರೆ ಸೂಜಿ ಮುರಿದೋಗುತ್ತೆ, ಅದೊಂದು ಲಕ್ಷ್ಯದಲ್ಲಿ ಇಟ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂತು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್.